ನನಗೂ ಫ್ರೀ. यहाँ से आलू डालने का, यहाँ से सोना निकलता. ಕರಿಮಣಿ ಮಾಲೀಕ ಉಂಡ ಉಪಾಸಿ ಬಳಸಿ ಬ್ರಹ್ಮಚಾರಿ ಅಂತ. ಮೆದುಳ ಮೆದುಳಿನ ಜಾಗದಾಗ ತೊಡೆಗಿದ್ರೆ ಯಾರೇನ್ ಮಾಡು?
ನಾನು ಒಂದೊಮ್ಮೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಮೊದಲ ದಿನವೇ ಭಯೋತ್ಪಾದಕರು ಹಾಗೂ ಮತಾಂಧ ಸಂಘಟನೆಗಳನ್ನು ಕೆಡವಿ ಹಾಕಲು ಇಪ್ಪತ್ತು ಸಾವಿರ ಬುಲ್ಡೋಜರ್ ಖರೀದಿಗೆ ಅನುಮತಿ ನೀಡುವೆ ಎಂದು ಶಾಸಕ ಹಾಗೂ ಕೇಂದ್ರದ ಮಾಜಿ ಸಚಿವ ಬಸವನಗೌಡ ಪಾಟೀಲ್ ಯತ್ನಾಳ್ ಘೋಷಿಸಿದರು. ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಪರ ಬೃಹತ್ ರೋಡ್ ಶೋ ನಡೆಸಿ ಬಹಿರಂಗ ಸಭೆಯಲ್ಲಿ ಮಾತನಾಡಿದ ಅವರು, ಭಾರತವನ್ನ ಪಾಕಿಸ್ತಾನ ಮಾಡಲು ಹೊರಟಿರುವ ಕಾಂಗ್ರೆಸ್ ಪಕ್ಷದಿಂದ ಮುಂಬರುವ ದಿನಗಳು ದುಬಾರಿಯಾಗಲಿವೆ. ತಾವು ಹಾಕುವ ಒಂದು ಮತವು ಒಬ್ಬ ಭಯೋತ್ಪಾದಕನನ್ನ ಸಂಹಾರ ಮಾಡಲಿದೆ. ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಲು ತಮ್ಮ ಮತ ಬಿಜೆಪಿಗೆ ಒತ್ತಿ ಎಂದು ಕರೆಯನ್ನ ನೀಡಿದರು. ರಾಜ್ಯ ಸರ್ಕಾರದ ಗ್ಯಾರಂಟಿಗಳಲ್ಲಿ ಏನೂ ಉಳಿದಿಲ್ಲ. ಲೋಕಸಭೆ ಚುನಾವಣೆಯ ನಂತರ ಸರ್ಕಾರ ಪತನಗೊಳ್ಳಲಿದೆ. ಮುಖ್ಯಮಂತ್ರಿ ಹುದ್ದೆಗೆ ನಾನಾ ತರಹದ ಮಸಲತ್ತು ನಡೆಯುತ್ತಿದೆ. ರೌಡಿಗಳಿಗೆ ಚಹಾ ತಂದುಕೊಟ್ಟವರ ದೌಲತ್ತು ಹೇಳತೀರದಾಗಿದೆ ಎಂದರು. ಇನ್ನು ರಾಹುಲ್ ಎಂದಿಗೂ ಪ್ರಧಾನಿಯಾಗಲ್ಲ, ಕರಿಮಣಿ ಮಾಲೀಕನೂ ಆಗುವುದಿಲ್ಲ ಎಂದು ವ್ಯಂಗ್ಯವಾಡಿದರು. ಭಾರತ ಸದ್ಯ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಅಭಿವೃದ್ಧಿಯಲ್ಲಿ ಸಾಕಷ್ಟು ಪ್ರಗತಿ ಕಂಡಿದೆ. ಮತಾಂಧರ ಅಟ್ಟಹಾಸ ಕೊನೆಯಾಗಬೇಕು ಅಂದ್ರೆ ದೇಶದಲ್ಲಿ ಮೋದಿ ಪ್ರಧಾನಿಯಾಗಬೇಕು ಎಂದರು.
ಫ್ರೀ, ನನಗೂ ಫ್ರೀ. ಇದು ಬಿಟ್ಟು ಏನಾರು ಭಾಷಣ ಮಾಡ್ತಾರೆ ನೋಡ್ರಿ ಅವ್ರು. ಮತ್ತೆ ಹೇಳಪ್ಪ ಅವ್ರು, ನಮ್ಮ ದೇಶ ಆಳ್ಲಿಕ್ಕೆ ರಾಹುಲ್ ಗಾಂಧಿ ಸಮರ್ಥದಾನ? ನಮ್ಮ ರಾಹುಲ್ ಗಾಂಧಿನ ಆರಿಸ್ತಂದ್ರ ಬಟಾಟಿಯಿಂದ ಬಂಗಾರ ತೆಗಿತೀವಿ. ಯಾಕಂದ್ರ ರಾಹುಲ್ ಗಾಂಧಿ ಹೇಳ್ಯಾನ, ಆ यहाँ से आलू डालने का, यहाँ से सोना निकलता. ಮತ್ ಹಿಂಗಾದ್ರೆ ಐವತ್ತು ವರ್ಷ ಅದಕ್ಕೆ ಬಡತನ ಹೋಗ್ತಿದ್ ಹೋಗ್ಲಿಲ್ಲ ಯಾಕಪ್ಪ ಆದ್ ರಾಹುಲ? ಕರಿಮಣಿ ಮಾಲೀಕ ಕರಿಮಣಿನೇ ಹಾಕೊಂಡಿಲ್ಲ ಅವ, ಯಾರಿಗೂ ಹಾಕಿಲ್ಲ ಅಂತ. ಅದೇನಂತಾರಲ್ಲ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ. ಈ ತಲೆ ಬೇಕು, ಮೆದುಳ ಮೆದುಳಿನ ಜಾಗದಾಗ ತೊಡೆಗಿದ್ರೆ ಯಾರೇನ್ ಮಾಡು? ಅವ ಏನ್ ಮಾತಾಡ್ತಾನೋ ಏನೋ. ಮೊನ್ನೆ ರಾಣಿಬೆನ್ನೂರ್ ಕಡೆ ಬಂದಿದ್ದ ಕಡೆ ಅವರು ಇವೆಲ್ಲ ಹುಚ್ಚುಗಳದಾವಲ್ಲಿ, ದಿನೇಶ್ ಗುಂಡೂರಾವ, ಈ ಡಿ ಕೆ ಶಿವಕುಮಾರ. ಮೆಣಸಿನ್ಕಾಯಿ ತೋರಿಸಿದ್ರತ್ತ, ಇದು ಹಸಿ ಮೆಣಸಿನ್ಕಾಯಿ, ಇದು ಕೆಂಪು ಮೆಣಸಿನ್ಕಾಯಿ, ಇದಕ್ಕೇನ್ ರೇಟ್ ಅಂತ ಕೇಳಿದ್ರೆ ಇದು ಇಪ್ಪತ್ತೈದು ರೂಪಾಯಿ ಕಿಲೋ, ಇದು ಅಡಿಶು ರೂಪಾಯಿ ಕಿಲೋ. ಮತ್ತೆಲ್ಲ ಕೆಂಪು ಮೆಣಸಿನ್ಕಾಯಿ ಯಾಕೆ ಬೀಳೋದಿಲ್ಲ, ಇದನ್ನ ಯಾಕೆ ಬೀಳೋದಿಲ್ಲ ಅಂತ ಕೇಳಿದ್ರು.
ಇಂಥವನ ಕೈಗೆ ಪಡ ಕೊಟ್ಟು ಬಿಡ್ತೀರ ಪ್ರಧಾನಮಂತ್ರಿ ಐದು ಕಿಲೋ ಅಕ್ಕಿಗೆ? ಆ ಐದು ಕಿಲೋ ಅಕ್ಕಿನ ಯಾರು ಕೊಟ್ಟಾರ? ನಮ್ಮದೇ ಅಕ್ಕಿ ಮಾರ, ನರೇಂದ್ರ ಮೋದಿ ಅವರು ಕೊಟ್ಟ ಅಕ್ಕಿನೇ. ಎರಡು ನೂರ ಇಪ್ಪತ್ತು ಕೋಟಿ ಜನರಿಗೆ ವ್ಯಾಕ್ಸಿನೇಷನ್ ಮಾಡಿ ಹೇಳ್ರಿ, ನಿಮ್ ಕಡೆ ಯಾರ ಕಡೆ ಒಂದ್ ರೂಪಾಯಿ ತಗೊಂಡಾರ? ಅದೇ ವ್ಯಾಕ್ಸಿನೇಷನ್ ಅಮೇರಿಕಾದಾಗ ಐವತ್ ಸಾವಿರ ರೂಪಾಯಿ ಐತಿ ರೇಟ್, ರಷ್ಯಾದಾಗ ಒಂದೂವರೆ ಲಕ್ಷ ರೂಪಾಯಿ, ಇಂಗ್ಲೆಂಡ್ನಾಗ ಮೂವತ್ತೈದು ಸಾವಿರ ರೂಪಾಯಿ. ಕಾಂಗ್ರೆಸ್ನವ್ರು ಏನ್ ಹೇಳಿದ್ರ ಅವಾಗ? ಇದು ನರೇಂದ್ರ ಮೋದಿ ವ್ಯಾಕ್ಸಿನ್ ಐತಿ, ಯಾರು ಹಾಕೋಬ್ಯಾಡ್ರಿ, ನಿಮ್ಮ ಗಂಡಸ್ತನ ಹೋಗ್ತದ, ನಿಮ್ಗ ಮಕ್ಕಳಾಗೋದಿಲ್ಲ ಹೇಳ್ಯಾರಿಲ್ಲ. ಹಂಗಾದ್ರೆ ಈಗ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಹಾಕೊಂಡ್ರಲ್ಲ ರಾತ್ರಿ ಹೋಗಿ ಹೋಗೈತೇನೋ ಅವ್ರದ್ದು ಏನಾರ? ಎಷ್ಟು ನೀಚ ಬುದ್ಧಿ ಅದ ಇದು, ವಿಚಾರ ಮಾಡ್ರಿ. ಜನರು ವ್ಯಾಕ್ಸಿನೇಷನ್ ಹಾಕೋಬಾರ್ದು, ಸಾಯ್ಬೇಕು, ಸರಣಿ ಸಾವಾಗ್ಬೇಕು. ಹಿಂದಕ್ಕೆ ಪ್ಲೇಗ್ ಪ್ಲೇಗ್ ಅಂತ ಬಂದಿತ್ತು.
ಶಾಸಕ ಎಂಆರ್ ಪಾಟೀಲ್ ಮಾತನಾಡಿ, ಕುಂದಗೋಳ ತಾಲೂಕಿನ ಅಭಿವೃದ್ಧಿಗೆ ಪ್ರಹ್ಲಾದ್ ಜೋಶಿ ಅವರು ಬಹಳಷ್ಟು ಅನುದಾನ ಕೇಂದ್ರದಿಂದ ತಂದಿದ್ದಾರೆ. ಇದೊಂದು ಬಾರಿ ಆಯ್ಕೆ ಮಾಡಿದರೆ ನಮ್ಮ ಧಾರವಾಡ ಕ್ಷೇತ್ರ ಮತ್ತಷ್ಟು ಅಭಿವೃದ್ಧಿ ಆಗುತ್ತದೆ. ಜೋಶಿ ಅವರು ಯಾವತ್ತಿಗೂ ಲಿಂಗಾಯತರನ್ನ ಕಡೆಗಣಿಸಿಲ್ಲ. ಉದಾಹರಣೆ, ಈ ಕ್ಷೇತ್ರದ ಶಾಸಕರಾಗಲು ಹಾಗೂ ರಾಜಕೀಯವಾಗಿ ನನ್ನನ್ನು ಬೆಳೆಸುವಲ್ಲಿ ಅವರ ಪಾತ್ರ ಮಹತ್ವದ್ದಾಗಿದೆ. ಇದೇ ರೀತಿ ಲಿಂಗಾಯತ ಮುಖಂಡರನ್ನ ಬೆಳೆಸುತ್ತಿದ್ದಾರೆ ಎಂದರು.
ಪುತ್ರರಾದ ಬಸವರಾಜ ಬೊಮ್ಮಾಯಿ ಸಾಹೇಬರು, ಸಿ ಸಿ ಪಾಟೀಲ್ರು ಎಲ್ಲರೂ ಕೂಡಿ ಸುಮಾರು ಮುನ್ನೂರ ಎಂಬತ್ ನಾಲ್ಕುನೂರು ಕೋಟಿ ರೂಪಾಯಿ ಕೊಟ್ರು. ನಾ ಇನ್ನೂ ಎಂ ಎಲ್ ಎ ಆಗಿದ್ದಿಲ್ಲ. ಯತ್ನಾಳ್ ಸಾಹೇಬ್ರು ಅಂದ್ರ ಎಲ್ಲ ಇವನ್ನೆಲ್ಲ ರಸ್ತೆ ನೋಡಿರಿ ಏನ್ರಿ ಪಾಟೀಲ್ರ ಬಾಳ ಚಲೋ ಅಂದ್ರೆ ಎಲ್ಲಾ ನಿಮ್ಮಂತ ಹಿರಿಯರ ಆಶೀರ್ವಾದ ಅಂತ ಅವತ್ತು ಹೇಳಿದ್ದೆ. ಆ ಪ್ರಕಾರ ನನ್ನ ಆರಿಸಿ ತಗೊಂಬಂದ್ರಿ. ನಾನು ಕೂಡ ನೀಗಿದಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂತ ಬಂದೇನಿ. ಮತ್ ಸರಳವಾಗಿ ನಮ್ ಜೋಶಿ ಸಾಹೇಬ್ರ ಹೆಂಗ್ ಸಿಗ್ತಾರ ನಾನು ಸಿಕ್ಕೊಂತ ಇದೇನಿ. ತಮ್ಮ ಆಶೀರ್ವಾದ ಜೋಶಿ ಸಾಹೇಬ್ರ ಮ್ಯಾಗ ಇರ್ಬೇಕ. ಯಾಕಂದ್ರೆ ಈ ಭಾಗಕ್ಕ ನೋಡ್ರಿ, ಇಲ್ಲಿ ರೈಲ್ವೆ ಓವರ್ ಬ್ರಿಡ್ಜ್ ದೊಡ್ಡ ದೊಡ್ಡ ಪಟ್ಟಣದಾಗ ಆಗಿಲ್ಲ, ಇಲ್ಲಿ ಕೊಟ್ರು, ಗುಡಿಗೇರಿ ಕೊಟ್ರು, ನಾಲ್ಕ್ ನಾಲ್ಕ್ ಕೋಟಿ ರೂಪಾಯಿದು. ಪಶು ಚಿಕಿತ್ಸೆ ಎಲ್ಲ ಒಂದು ಕೋಟಿ ರೂಪಾಯಿ ಹೈಟೆಕ್. ಮತ್ತ ಇಲ್ಲೆಲ್ಲ ರಸ್ತೆ, ಫ್ಲೈ ಓವರ್, ಆಮ್ಯಾಗ ಇವು ಶಾಲೆಗಳು, ಸ್ಮಾರ್ಟ್ ಕ್ಲಾಸ್, ಬಣ್ಣ ದರ್ಪಣ ಕಾರ್ಯಕ್ರಮ, ಡೆಸ್ಕ್, ಮೊನ್ನೆ ಕಬಡ್ಡಿ ಟೂರ್ನಾಮೆಂಟ್ ಬಹುತೇಕ ಅದನ್ನ ನೋಡಿದ್ರೆ ಕುಂದಗೋಳದಾಗ ಒಂದ್ ದೊಡ್ಡ ಹವಣ ಆಗೋತ್ತು. ಈ ರೀತಿ ಆದಂತ ಒಬ್ಬ ಒಳ್ಳೆ ಸಂಸದರು ಅವರ ಮೂಲಕವಾಗಿ ನಾವ್ ಇವತ್ತೆಲ್ಲ ಇಲ್ಲಿ ಎಂ ಎಲ್ ಎ ಆಗಿವಿ. ನಮ್ಮನ್ನೆಲ್ಲ ಎಂ ಎಲ್ ಎ ಮಾಡ್ಯಾರ. ಬಸನಗೌಡ ಯತ್ನಾಳ್ ಸಾಹೇಬ್ರು ಬಂದ ಮೇಲೆ ನಮ್ಮನ್ನ ದೊಡ್ಡ ಪ್ರೀತಿ ಅಭಿಮಾನದಿಂದ ಕಂಡು ಕುಂದಗೋಳ ಅನ್ನೋದಕ್ಕೆ ನಾ ಬರ್ತೇನೆ ಅಂದ್ಬಿಟ್ರ ಅವ್ರು. ಅದಕ್ಕೆ ನಾ ಹೇಳಿದೆ, ಕುಂದಗೋಳದ ನಾವೇನು ಬಹಳ ಶ್ರಮ ಹಾಕೋಂಗಿಲ್ಲ, ಗೌಡ್ರು ಬರ್ತಾರಂದ್ರೆ ಎಲ್ಲಾರು ಬಂದ ಬಿಡ್ತಾರ ಅಂತ ಹೇಳಿ. ಆ ಪ್ರಕಾರ ಇವತ್ತಿನ ದಿನ ಇಷ್ಟು ಉರಿ ಬಿಸಿಲ್ನಾಗ ಹುಮ್ಮಸ್ಸಿನಾಗ ನಿಂತೀರಿ. ತಮ್ಮೆಲ್ಲರಿಗೂ ಧನ್ಯವಾದ. ನಮ್ಮ ಹಿರಿಯರಂತ.
ಇನ್ನು ಈ ವೇಳೆ ದೇವಿ ಆರಾಧಕರಾದ ಹಾಗೂ ಜ್ಯೋತಿಷಿಗಳಾದ ಉಡುಪಿಯ ಶ್ರೀಕೃಷ್ಣ ಗುರೂಜಿ ಹಾಗೂ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ವಾಸು ಗಂಗಾಯಿ, ಹಿಂದೂ ಫೈರ್ ಬ್ರ್ಯಾಂಡ್ ಬಸವನಗೌಡ ಪಾಟೀಲ್ ಯತ್ನಾಳರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ಉಮೇಶ್ ಹೆಬಸೂರ್, ಗುರು ಪಾಟೀಲ್, ರವಿಗೌಡ ಪಾಟೀಲ್, ನಾಗರಾಜ್ ಸುಬರ್ಗಟ್ಟಿ, ದಾನಪ್ಪ ಗಂಗಾಯಿ, ಪ್ರಕಾಶ್ ಗೌಡ ಪಾಟೀಲ್, ನಾಗನಗೌಡ ಸಾತ್ಮಾರ್, ಬಸವನಗೌಡ ಕರೆ ಹೊಳಲಪ್ಪನವರ್, ಹಪ್ಪಣ್ಣ ಹಿರೇಗೌಡರ್ ಸಹಿತ ಹಲವಾರು ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.